ರಾಜ್ಯದ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾರೆಲ್ಲ ಕಾರ್ಮಿಕರ ಕಾರ್ಡನ್ನು ಹೊಂದಿದಿರಿ ಅವರೆಲ್ಲರೂ ಹೋಗಿ ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ನೀವು ಅರ್ಜಿಯನ್ನು ಹಾಕ್ರಿ. ಆಸಕ್ತಿದಾಯಕರು ಈಗಲೇ ಹೋಗಿ ಅರ್ಜಿ ಹಾಕ್ಬೋದು. ಕೊನೆಯ ದಿವಸಗಳಲ್ಲಿ ಬಹಳಷ್ಟು ಸರ್ವರ್ ಬ್ಯುಸಿ ಇರುವ ಕಾರಣ ನೀವು ಈ ಕೂಡಲೇ ಹೋಗಿ ಅರ್ಜಿಯನ್ನು ಹಾಕಿದರೆ ನಿಮ್ಗೆ ಆದಷ್ಟು ಹೆಲ್ಪ್ ಆಗುತ್ತೆ. ತಮ್ಮೆಲ್ಲರಿಗೂ Jnana Jagattu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ವಿಸಿಟ್ ಮಾಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಬೆಲೈಕನ್ನ ಕ್ಲಿಕ್ ಮಾಡಿರಿ ಮತ್ತು ಈ ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡಿರಿ. ನಿಮ್ಮಿಂದ ಒಬ್ಬರಿಗೆ ಒಳ್ಳೆಯ ಸುದ್ದಿ ಗೊತ್ತಾಗಬೇಕು. labour card scholarship ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಅರ್ಜಿ ಸಲ್ಲಿಸಲು ಅರ್ಜಿ ಸಲ್ಲಿಸುವ ಸಂಪೂರ್ಣ ಮಾಹಿತಿಯನ್ನು ನಮ್ಮದೊಂದು ವಿಡಿಯೋದಲ್ಲಿ ನೀಡಲಾಗಿದೆ. ಸಂಪೂರ್ಣವಾಗಿ ಈ ಒಂದು ವಿಡಿಯೋನ ನೋಡಿ. ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಇಲಾಖೆ ಮಂಡಳಿಯು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಅರ್ಜಿಗಳನ್ನು ಆಹ್ವಾನಿಸಿದೆ. ಈ ಯೋಜನೆಯಡಿಯಲ್ಲಿ ಕಳೆದ ಮೇ ಇಪ್ಪತ್ತೈದರ ಮೊದಲು ಕಾರ್ಮಿಕ ಕಾರ್ಡ್ಗೆ ನೋಂದಾಯಿಸಿಕೊಂಡಿರುವ ಕಾರ್ಮಿಕರ ಮಕ್ಕಳು ಈ ಒಂದು ಅರ್ಜಿಸಲು ಈ ಒಂದು ಅರ್ಜಿ ಸಲ್ಲಿಸಲು ಅರ್ಹರಾಗಿದ್ದಾರೆ. ಅರ್ಜಿಗಳನ್ನು ರಾಜ್ಯ ವಿದ್ಯಾರ್ಥಿ ತಂತ್ರಾಂಶ ಅಂದರೆ ಎಸ್ ಎಸ್ ಪಿ ಪೋರ್ಟಲ್ನಲ್ಲಿ ನೀವು ಒಂದು ಅರ್ಜಿಯನ್ನು ಸಲ್ಲಿಸಬಹುದು, ನೋಡ್ಬೋದು. ಅಂದರೆ ಇಪ್ಪ ಮೇ ಇಪ್ಪತ್ತೈದಕ್ಕಿಂತ ಮೊದಲು ಯಾರ್ಯಾರು ಕಾರ್ಮಿಕರ ಕಾರ್ಡ್ ಮಾಡಿಸಿರಿ ಅವರನ್ನು ಈ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಮೇ ಇಪ್ಪತ್ತೈದರಾದ್ಮೇಲೆ ಮಾಡಿಸಿದವರು ಈ ಒಂದು ಕಾರ್ಮಿಕರ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಅವಕಾಶವಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿರಿ, ಡ ಇಲ್ಲಿ ಆದ ನೋಡ್ರಿ, ಅದರದ್ದು S S P post matric Karnataka ಗೌಟಿನ ಮೂಲಕ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಕ್ಟೋಬರ್ ಮೂವತ್ತೊಂದು ಆದ್ರಿ. ಸುಮಾರು ಒಂದು ಎರಡು ತಿಂಗಳಾದ್ರಿ. ನೀವು ಈಗಲೇ ಹೋಗಿ ಯಾವ್ದಾರ ನಾಳೆಗೆ ನಾಳೆಗೆ ಹಾಕ್ಸ್ತೀನಂತ ನೀವು ಅನ್ಕೊಂಡಿದ್ರ, ಕನ್ನಡದಲ್ಲಿ ಒಂದೊಂದು ಗಾದೆ ಮಾತು ಭಾರಿ ಆದ್ರಿ, ನಾಳೆ ಅಂದರು ಮನಿ ಹಾಳಂತ್ರಿ. ಅದಕ್ಕಾಗಿ ನೀವು ಈಗಲೇ ಹೋಗಿ ಅರ್ಜಿಯನ್ನು ಸಲ್ಲಿಸಿದ್ರೆ ನೀವು ನಾಳೆ ನಿಮ್ಮ ಕೆಲಸವನ್ನು ನೀವು ಮಾಡ್ಬೋದು. ಯಾವುದೇ ರೀತಿ ಇವತ್ತಿಂತ ಈಗಲೇ ಹೋಗಿ ನಾಳೆ ಅನ್ನೋಕ್ಕಿಂತ ಇವತ್ತು ಮಾಡ್ಬೋದು, ಇವತ್ತು ಅನ್ನೋಕ್ಕಿಂತ ಈಗ ಸದ್ದು ಮಾಡಿದರೆ ನಿಮಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಇದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಒಂದು ಟೆಲಿಗ್ರಾಮ್ ತೆಳಗೆ ಜಾಯ್ನ್ ಆಗಿರಿ, ಟೆಲಿಗ್ರಾಮ್ನ ಜಾಯ್ನ್ ಆಗಿರಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಯಾರು ಅರ್ಜಿ ಸಲ್ಲಿಸಬಹುದು ಅಂತ ಆದ್ರಿ ಅಂದ್ರೆ ಅರ್ಹರು ಯಾರು? ಕರ್ನಾಟಕ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ನೋಂದಾಯಿತ ಕಾರ್ಮಿಕರ ಮಕ್ಕಳು, ಕಳೆದ ಮೇ ಇಪ್ಪತ್ತೈದರೊಳಗೆ ಕಾರ್ಮಿಕರ ಕಾರ್ಡ್ ಹೊಂದಿರುವವರು, ಶಾಲಾ ಪದವಿ ಪೂರ್ವ ಪದವಿ ತಾಂತ್ರಿಕ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳು, ಇವು ಇಷ್ಟು ಈ ಮೂರು ಪಾಯಿಂಟ್ಸ್ ಇದ್ದವರು ಈ ಒಂದು ಕಾರ್ಮಿಕರ ಕಾರ್ಡ್ ಅರ್ಜಿಯನ್ನು ನೀವು ಸಲ್ಲಿಸಬಹುದ್ರಿ ಅಂತ ಈ ಒಂದು ಅರ್ಜಿಯಲ್ಲಿ ನಾನು ಯಾಕಂದ್ರೆ ಒಂದು ಅಫಿಷಿಯಲ್ ವೆಬ್ಸೈಟ್ನಿಂದಲೇ ಈ ಒಂದು ಎಲ್ಲ ಒಂದು ಅರ್ಜಿಯನ್ನು ನಾನು ಡೌನ್ಲೋಡ್ ಅಂದ್ರೆ ಈ ಎಲ್ಲ ಒಂದು ನ್ಯೂಸನ್ನು ಅಪ್ಡೇಟ್ಸ್ಗಳನ್ನು ನಾನು ಡೌನ್ಲೋಡ್ ಮಾಡಿದ್ದೇನೆ. ಅರ್ಜಿ ಸಲ್ಲಿಸುವ ವಿಧಾನ ಏನಾದ್ರಿ, ಎಸ್ ಎಸ್ ಪಿ ಪೋರ್ಟಲ್ಗೆ ನೀವು ಲಾಗಿನ್ ಮಾಡಬೇಕ್ರಿ. ಲಾಗಿನ್ ಆದಮೇಲೆ ಕಾರ್ಮಿಕ ಕಾರ್ಡ್ ಸಂಖ್ಯೆ ಮತ್ತು ವಿದ್ಯಾರ್ಥಿ ವಿವರಗಳನ್ನು ಅಲ್ಲಿ ನಮೂದಿಸಬೇಕು. ಆಮೇಲೆ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಕಾರ್ಡ್ ಲಿಂಕ್ಗಳನ್ನು ಮಾಡಿ N P C I mapping ಕಡ್ಡಾಯ ರೀ. ಇದನ್ನು ನೀವು ಗ್ರಾಮ್ ಒನ್ ಯಾವುದರ ಹತ್ತಿರದ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತಾರೆ ರೀ. ಅರ್ಜಿ ಸಲ್ಲಿಸಿ ಮತ್ತು ಅರ್ಜಿ ಸಲ್ಲಿಸಿದ ಪ್ರಿಂಟನ್ನು ನೀವು ತೆಗೆದುಕೊಂಡು ಬರ್ರಿ.
ಓಕೆ, ಇವಿಷ್ಟು ನೀವು ಮಾಡುವಂಥ ನಿಮ್ಮ ಕರ್ತವ್ಯ ರೀ ಇದು. ನೀವು ನಿಮ್ಮದು ನಿಮಗೆ ನಿಮ್ಮ ಕೆಲಸಕ್ಕಾಗಿ ನಿಮ್ಮ ಕರ್ತವ್ಯ ಭಾಳಷ್ಟು ಇರ್ತದೆ ರೀ. ನೋಡಿರಿ, ಮುಖ್ಯ ಸೂಚನೆಗಳು ಏನೇನದಾವ ಅನ್ನೋದನ್ನು ನಾನು ನಿಮ್ಗೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಸಹಾಯಧನ ಹಣ ಕಾರ್ಮಿಕ ಕಾರ್ಡ್ ಹೊಂದಿರುವ ತಂದೆ ತಾಯಿ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತದೆ. ಆಧಾರ್ ಮತ್ತು ಬ್ಯಾಂಕ್ ಖಾತೆ ಲಿಂಕ್ ಆಗಿರೋದು ಕಡ್ಡಾಯ. ನಿಮ್ಮ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕ್ರಿ, ಅದು ಕಡ್ಡಾಯವಾಗಿರ್ತದೆ ರೀ ಯಾವಾಗಲೂ. ಹಿಂದಿನ ವರ್ಷದಲ್ಲಿ ಎಸ್ ಎಸ್ ಪಿ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಿದರು ಪುನಃ ಅರ್ಜಿ ಸಲ್ಲಿಸಲು ಅಗತ್ಯವಿಲ್ಲ. ನೀವೇನಾದರೂ ಪ್ರತಿ ವರ್ಷ ಎಸ್ ಎಸ್ ಪಿ ಹಾಕೋದು ಬರಾಕತ್ತೀರಿ ಅಂದರೆ ಈ ಒಂದು ಅರ್ಜಿ ಸಲ್ಲಿಸಲು ಅವಶ್ಯಕತೆ ಇಲ್ಲ ರೀ. ಯಾಕಂದರೆ ಎಸ್ ಎಸ್ ಪಿದಾಗ ಇದೊಂದು ಆಲ್ರೆಡಿ ಲಿಂಕೆಡ್ ಇರ್ತದೆ ರೀ. ಅದನ್ನು ನೀವು ಯಾವುದೇ ಒಂದು ಗಡಬಡ ಮಾಡುವಂಥ ಅವಶ್ಯಕತೆ ಇಲ್ಲರಿ. ನಿಮ್ಮ ಸಹಾಯಕ್ಕಾಗಿ ನಾ ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ ರೀ. ಅಂದ್ರೆ ನೀವು ಸಹಾಯಕ್ಕಾಗಿ ಏನೇನು ಸಂಪರ್ಕಿಸಿ ನೋಡಿರಿ, ಅಧಿಕೃತ ವೆಬ್ಸೈಟ್ ರೀ ನಿಮಗೆ ಹೇಳಿದೆ ರೀ, ಕರ್ನಾಟಕ ಲೇಬರ್ ಅವ್ರದ್ದೊಂದು ನೀವು ನೋಡ್ರಿ ಇಲ್ಲಿ H T T P S K B O C W W B dot Karnataka government in. ಹೆಚ್ಚಿನ ಮಾಹಿತಿ ಕರ್ನಾಟಕ ಹೆಲ್ಪ್ ಇನ್. ಈ ಸಹಾಯಧನ ಯೋಜನೆ ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕೆ ನೆರವಾಗಲು ರಾಜ್ಯ ಸರ್ಕಾರದ ಮಹತ್ವದ ಪಹೆಯಾಗಿದೆ. ಎಲ್ಲ ಅರ್ಹ ವಿದ್ಯಾರ್ಥಿಗಳು ಸಮಯ ಸ್ಫೂರ್ತಿಯಲ್ಲಿ ಅರ್ಜಿ ಸಲ್ಲಿಸಿ ಹಾಗೂ ಲಾಭ ಎಲ್ಲರೂ ಪಡಿಬೇಕ್ರಿ. ಯಾಕಂದ್ರೆ ಸಾರ್ವಜನಿಕರಾಗಿ ಬರುವಂಥ ಸ್ಕೀಮನ್ನು ಸಾರ್ವಜನಿಕರು ಲಾಭವನ್ನು ಪಡಿಬೇಕ್ರಿ. ಮತ್ತು ಇದೇ ರೀತಿ ಪ್ರತಿದಿನ ಕರ್ನಾಟಕದ ಪ್ರತಿಯೊಂದು ಸ್ಕೀಮ್ಗಳನ್ನು ನಮ್ಮ ಒಂದು ಚಾನಲಲ್ಲಿ ನಾನು ಪ್ರತಿದಿನ ಅಪ್ಡೇಟ್ ಮಾಡ್ತಿರ್ತೀನಿ. ಅದಕ್ಕಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಮದೊಂದೊಂದು ವೀಡಿಯೋವನ್ನು ಹೆಚ್ಚಾಗಿ ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿರಿ. ಮತ್ತು ಇದರಿಂದ ನಿಮ್ಮಿಂದ ಒಬ್ಬರಿಗೆ ಹೆಲ್ಪ್ ಆಗುತ್ತಾ, ಅದಕ್ಕಾಗಿ ನೀವು ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ.